ಅವರು ಒನ್ ಟೂ ತ್ರೀ ಅಂತ ಹೇಳಿದ ತಕ್ಷಣ ಬಂದು ಹಗ್ ಮಾಡಿದ್ರೆ ಅದು ಮಿಸ್ ಮಾಡ್ಕೋತೀನಿ. ಆ್ಯಂಡ್ ಆಬ್ವಿಯಸ್ಲಿ ಯಾಕೆ ಮಿಸ್ ಮಾಡ್ಕೊಳ್ಳೋಣ ನನ್ನ ಮಕ್ಕಳು, ಬೇಜಾರಾಗುತ್ತೆ. ಅಕ್ಕನೂ ಹೋಗ್ತಾ ಇದ್ದಾಳೆ.
ಬಿಡಿ, ಅಳ್ಬೇಡ, ನಾನು ಇದೀನಿ ತಾನೇ.
ಥೂ, ನೀನು ಬೇಡ.
ಇವತ್ತು ಅವಳು ಹೋಗ್ತಾಳೆ, ನಾಳೆ ನಾನು ಹೋಗ್ತೀನಿ, ನಾಳೆ ನಂದು ಮದುವೆಗೆ ಹೋಗ್ತಾಳೆ. ಬಟ್ ಎಲ್ಲೇ ಹೋದರೂ ನಮ್ಮ ಬಾಂಡಿಂಗ್ ಹಿಂಗೆ ಇರುತ್ತೆ. ನಾವು ಹಿಂಗೆ ಕಿತ್ತಾಡ್ಕೊಂಡು, ಹಿಂಗೆ ಶೇರ್ ಮಾಡಿಕೊಂಡು, ಹಿಂಗೆ ಹೊಡೆದಾಡ್ಕೊಂಡು ಹಿಂಗೇನೆ ಇರೋದು. ಆಹಾ ಆಹಾ, ಎಂಥ ಒಬ್ಬಟ್ಟಿಗಿಂತನೂ ಸ್ವೀಟಾಗಿತ್ತು ಕಂಡ ಬಂದಿದ್ದೇ ನನ್ನ ಪ್ರಾಣ.
ಕಾಯುವ ದೇವರು ಎಂದರೆ ಜಿಂಕಿ ಜಿಂಕಿ ನನ್ ಜಿಂಕಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachus Parapancha. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ ಎಸ್, ಇವತ್ತು ಒಂದು ಡೈಲಿ ರೂಟೀನ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ if in case ನೀವು ಲಚ್ಚೂಸ್ ಪ್ರಪಂಚಾಗೆ ಹೊಸದಾಗಿ ಬಂದಿದ್ದೀರಾ ಅಂತ ಅಂದರೆ welcome to my channel, please subscribe ಮಾಡ್ಕೊಳ್ಳಿ. If in case ನೀವು ಆಲ್ರೆಡಿ ನನ್ನ ಚಾನಲ್ ತುಂಬ ಸತಿ ನೋಡಿದ್ದೀರಾ ಅಂತ ಅಂದರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ, ಇವಾಗ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವ್ಲಾಗ್ ನಿಜ ನನಗೆ ಈ ವ್ಲಾಗ್ ಬಗ್ಗೆ ಹೇಳ್ತಾನೆ ಒಂಥರ ಡಗ್ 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 ಡಗ್, I swear I swear on God, God promise, ಒಂಥರ ಡಗ್ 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 ಅನಿಸ್ತಿದೆ. Because ಈ ವ್ಲಾಗ್ ಒಂದು ಈ ವ್ಲಾಗ್ ಒಂದು ಮಾತೇ ಬರ್ತಿಲ್ಲ. ಸೊ ಈ ವ್ಲಾಗ್ ಒಂದು ಅಕ್ಕದು, ಅಕ್ಕ ಮನೆ grapravesha, ಅಂದರೆ ಅಕ್ಕ ಮನೆಗೆ ಹಾಲು ಉಗ್ಸ್ತಾಳಲ್ಲ, ಸೊ ನಾಳೆ ಹಾಲು ಉಗ್ಸ್ತಾಳೆ. ಸೊ ಇವತ್ತಿನ ಪ್ರಿಪರೇಷನ್ಸ್ ಥರ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ್ಯಂಡ್ ನೀವು ಬಿಲೀವ್ ಮಾಡಲ್ಲ, ನೈಟ್ ಎಂಟು ಗಂಟೆಗೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸೊ ಲೈಕ್ ಬೆಳಗಿಂದನೂ ಸಿಕ್ಕಾಪಟ್ಟೆ ಬ್ಯುಸಿ, ಬಟ್ ತುಂಬಾ ಚೆನ್ನಾಗಿ ಹೋಯ್ತು ಡೇ, ತುಂಬಾ ಪ್ರೊಡಕ್ಟಿವ್ ಡೇ ಅಂತಾನೆ ಹೇಳ್ಬೋದು. ಬಟ್ ಅದನ್ನ ಕ್ಯಾಪ್ಚರ್ ಮಾಡೋಷ್ಟು ಟೈಮ್ ಇರಲಿಲ್ಲ. ಕ್ಯಾಮ್ರಾ ಇಟ್ಕೊಂಡು ಕ್ಯಾಪ್ಚರ್ ಮಾಡಬೇಕು ಅಂತಂದ್ರೆ ನಿಜವಾಗ್ಲೂ ಅವೆಲ್ಲ ಆಗದಿರೋ ಕೆಲಸ ಇಲ್ಲ ಅಂದರೆ, ಇಲ್ಲಾಂದ್ರೆ ವ್ಲಾಗ್ ಮಾಡಬೇಕಾಗುತ್ತೆ ಅಥವಾ ಕೆಲಸ ಮಾಡಬೇಕಾಗುತ್ತೆ, ಆ ಥರ ಆಯಿತು. ಸರಿ ಆಯಿತು ಅಂತ ಅಂದ್ಕೊಂಡು ಅರ್ಧ ಅರ್ಧ ಅಲ್ಲ ಪೂರ್ತಿ ದಿನಾನೇ ಹೋಯಿತು. ಇವಾಗ ಒಂದು ಸ್ವಲ್ಪ ಫ್ರೀ ಆದೆ, ಬಟ್ ಇವಾಗಲೂ ಸ್ವಲ್ಪ ಬ್ಯುಸಿನೇ ಅದು ಇದು ಕೆಲಸ ಅಂತ. ಸರಿ, ಬಟ್ ಅಟ್ಲೀಸ್ಟ್ ವ್ಲಾಗ್ನ ಮಾಡ್ಬೋದು ಅಂತ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ I ನನ್ಗೆ ಗೊತ್ತಿಲ್ಲ ಅಕ್ಕ ವ್ಲಾಗ್ ಮಾಡ್ತಾಳೋ ಇವತ್ತು ಇಲ್ವೋ ಅಂತ, because ಅವಳ ಕೈಗೆ ಸಿಗ್ತಾ ಇಲ್ಲ ಪಾಪ. ಅಲ್ಲಿ ಮನೆಗೆ ಹೋದ್ಲು, ಅಲ್ಲಿ ಕ್ಲೀನಿಂಗು, ಧೂಳು, ಮತ್ತು ಸ್ಟೋರೇಜಿಂದ ಸ್ಟೋರೇಜ್ ಅಂಗಡಿಯಿಂದ ಸಾಮಾನುಗಳು ಬಂದಿದ್ದು ಪ್ರತಿಯೊಂದನ್ನು ಮಾಡಿದ್ದಾಳೆ. ಸೊ I guess ಆ ಒಂದು ವ್ಲಾಗ್ ಬರ್ಬೋದು ಅಥವಾ ಬಂದಿರುತ್ತೆ ಆಲ್ರೆಡಿ. ಅದಾದಮೇಲೆ ಗದಿ ಅಂಗಡಿಗೆ ಹೋಗು, ಆ ಕೆಲಸ ಈ ಕೆಲಸ ಅದು ಇದು ಅಂತ ಇತ್ತು. ಸೊ ಬೇಸಿಕಲಿ ನಾನು ಮತ್ತು ಅಕ್ಕ ಇಬ್ಬರು ಏನು ಮಾಡಿದ್ವಿ ಅಂತಂದರೆ ಕೆಲಸನ ಡಿವೈಡ್ ಮಾಡ್ಕೊಂಡಿದ್ವಿ. ನೀನು ಡಿ ಮಾರ್ಟಿಗೆ ಹೋಗು, ನಾನು ಗದಿ ಅಂಗಡಿ ಮತ್ತು ತರಕಾರಿ ಹಣ್ಣು ಅದನ್ನ ತರಕ್ಕೆ ಹೋಗ್ತೀನಿ ಅಂತ. ಸೊ ಎಲ್ಲ ಡಿ ಮಾರ್ಟ್ಗೆ ಹೋಗಾಯಿತು, ಎಲ್ಲನೂ ಆಯಿತು ಫ್ರೆಂಡ್ಸ್. ಆ ಕ್ಲಿಪ್ಪಿಂಗ್ಸ್ ನಾನು ಮುಂದಕ್ಕೆ ಹಾಕ್ತೀನಿ. ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು because ಅಲ್ಲೂ ತುಂಬಾ ರಶ್ ಇತ್ತು. ಇನ್ನೇನು ಕ್ಲೋಸಿಂಗ್ ಟೈಮಲ್ಲಿ ಒಂಬತ್ತು ಗಂಟೆ ಒಂಬತ್ತುವರೆ ಕ್ಲೋಸಿಂಗು, ನಾವು ಹೋಗೋಷ್ಟರಲ್ಲಿ ಏಯ್ಟ್ ಫಾರ್ಟಿ ಫೈವ್ ಆಗಿತ್ತು. ಸೊ ಅದಕ್ಕೆ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ, ಹಾಗೂ I guess ಯಾ ತೊಗೊಳಕ್ಕಾಗಿಲ್ಲ ಫ್ರೆಂಡ್ಸ್. ಸೊ ಇದೊಂದಿತ್ತು. ಸೊ ಆಲ್ಮೋಸ್ಟ್ ಇವಾಗ ಕೆಲಸ ಎಲ್ಲ ಮುಗೀತು. ಆ್ಯಂಡ್ ಏನೋ ಒಂಥರ ಖುಷಿ ಇದೆ, ಹಾಗೆ ಹೇಳ್ದಂಗೆ ಬೇಜಾರು ಇದೆ.
ಅಕ್ಕ, ಈ ಟಮಾಟೊ ಒಳಗೆ ಇಷ್ಟಿಷ್ಟು ತಗೊಂಡಿದ್ದೀರಾ ಅಕ್ಕ? ಬರೀ ನಿಮ್ಮ ಗಂಡ ಹೆಂಡತಿಗೆ ಇಬ್ಬರಿಗೆ ತಗೊಂಡಿದ್ದೀರಾ?
ನಂದು ತಂದಿರೋ.
ಅಷ್ಟಷ್ಟೇ ಸಾಕಾ?
ಒಂದೊಂದು ಕೆ ಜಿನೇ ಹೇಳಿದೆ ಕಣೆ.
ಹೇಗೆ ಅಲ್ಲಿ ಅಡುಗೆ ಮಾಡಲ್ವಾ ನೀನು? ಮಮ್ಮಿ, ಆಮೇಲೆ ಇದು ಫ್ರಿಜ್ಜಲ್ಲಿರೋ ಇದೆಲ್ಲ ತಗೊಂಬಮ್ಮಿ, ಊರನ್ನ ಒಬ್ಬಟ್ಟು ಮಾಡಿದ್ರೆ ಆಯಿತು. ಅದೇ ಬೆಳಗ್ಗೆಗೆ ನೆನ್ಸ್ಕೊಂಡು ತಗೊಳ್ಳಿ ಅಂತ. ಇದು ಮಿಕ್ಸರ್ ತಗೊಂಡೋಗ್ಬೇಕಂದ್ರೆ ಆಮೇಲೆ ತಗೊಬರುವಂತೆ.
ಯಾಕ ಅವಳದು ಮಿಕ್ಸಿ ಅಲ್ಲಿ ಅದಲ್ಲ, ಊರಲ್ಲಿ ಮಂಡಿದಲ್ಲ ಅಲ್ಲಿ ಐದಲ್ಲ ಅವಳದು ಹೊಸದು.
ಎಮರ್ಜೆನ್ಸಿಗೆ ತಗೊಂಡೋಗು, ಆಮೇಲೆ ಅಲ್ಲಿ ನಿಂದು ಓಡಿಲ್ಲ ಅಂದ್ರೆ ಏನು ಮಾಡ್ತೀಯಾ? ಅಲ್ಲ, ಇದೇ ಸದ್ಯಕ್ಕೆ ಮಿಕ್ಸರ್ ಹೇಳ್ತಾ ಇದೀನಿ ತಗೊಂಡೋಗು ಅಂತ.
ಎಲ್ಲೂ ಇನ್ನೊಂದು ಐತೆ.
ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾ ಇದೆಯಲ್ಲೇ, ಅಮ್ಮನ್ಗೆ ಏನು ಬಿಟ್ಟು ಹೋಗ್ತಾ ಇಲ್ವಾ?
ಹೋಗ್ತಾ ಇದ್ದೀನಲ್ಲೇ. ನಮ್ಮ ಅಮ್ಮಂಗೆ ಎಲ್ಲ ಎಷ್ಟು ನಮ್ಮ ಅಮ್ಮಂಗೆ ಬೇಕಾಗಿರೋದೆಲ್ಲ ನಮ್ಮ ಅಮ್ಮಂಗೆ ಕೊಟ್ಟಿದ್ದೀವಿ ಅಲ್ವಾ ಮಮ್ಮಿ? ಕೊಟ್ಟಿದ್ದೀವಿ ತಾನೇ? ಬೇಕಾ ನಿಂಗೆ ಕುಕ್ಕರು? ನಮ್ಮ ಅಮ್ಮಂಗೆ ಹ್ಞೂ.
ಮಮ್ಮಿ ಅಳ್ತಿದ್ಯಾ ನೀನು? ತೋರ್ಸು. ಆಮೇಲೆ ಇವಂದು ಸರಿ ಮಾ ಇದ್ ಮಾಡೋದು. ಅಯ್ಯೋ ಅಯ್ಯೋ,
ಪಾಪುಗೆ ಅನ್ನಕ್ಕೆ ಮಾಡ್ಬೋದು ಎತ್ಕವ.
ಅಲ್ಲ ಇರಿ, ಇನ್ನೊಂದು ಕುಕ್ಕರ್ ಇದೆ ಅವಳ್ದು, ಪುಣ್ಯಾದ್ಗೀತಿದು.
ಇನ್ನೇನ್ ಬೇಡ, ಇನ್ನೇನ್ ಬೇಕು?
ಇನ್ನೊಂದು ಕುಕ್ಕರ್ ಅದೇ ಅವಳು ಕ್ಯಾರೆಟ್ ಎಲ್ಲ ಬೇಯಿಸ್ತಾಳಲ್ಲ,
ಅದು ಅದು ಲಡ್ಡು, ಅದು ಲಡ್ಡುಗಿರ್ಲಿ ಬಿಡು, ಇದು ಸಾಕು.
ತಗೊಂಡೋಗಿ ಅದನ್ನ ಅಕ್ಕ.
ನಿಮ್ ಜೊತೆಗೆ ನಾನು ಇವನಿಗೆ ಇವಾಗ ಇನ್ನೇನು ಅನ್ನ ಇದರಲ್ಲೇ ಮಾಡ್ಬೋದು.
ಹಾ, ಅದೇ ಸಾಕು, ಅದು ಅವನಿಗಿರ್ಲಿ ಬಿಡು.
ಬೇಡ, ಅದು ಅವಂದೇ ತಾನೇ ತಗೊಂಡೋಗ್ಲಿ, ನಾನೇನು ಮಾಡ್ತಿಲ್ವಲ್ಲ.
ಅಯ್ಯೋ ಏನೋ.
ಅವನೇನು ತಿಂತ ಏನು ತಿಂತಾನೆ ಇಲ್ವಲ್ಲ. ಏ ಮಿಕ್ಸರ್ ತಗೊಳ್ಳಿ ಅಕ್ಕ.
ನಾನು ಇದೇನು ಅಂತ ನೋಡ್ತೀನಿ.
ಓಕೆ ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ನನ್ನ ಫೇಶಿಯಲ್ ಒಂದು ಹೇರ್ ರಿಮೂವಲ್ ಇದೆಯಲ್ಲ, ಸೊ ಇದ್ರ ಬಗ್ಗೆ ಹೇಳ್ತೀನಿ. Because ನನಗೆ ತುಂಬ ಜನ ಕಾಮೆಂಟ್ ಮಾಡ್ತೀರಾ ನಾನು ಹೇರ್ ರಿಮೂವ್ ಮಾಡ್ತೀನಿ ಆ ಫೇಶಿಯಲ್ ಹೇರು ಅಂತ. ಸೊ ಆಬ್ವಿಯಸ್ಲಿ ಮಾಡ್ತೀನಿ. I guess ತುಂಬ ಜನ ಮಾಡ್ತಿರ್ಬೋದು, ಬಟ್ ಕೆಲವೊಬ್ರು ಏನಪ್ಪ ಅಂತಂದರೆ ವ್ಯಾಕ್ಸಿಂಗ್ ಅಥವಾ ಥ್ರೆಡಿಂಗ್ ಕೂಡ ಮಾಡ್ತಾರೆ. ಬಟ್ ಅದರಿಂದ ಸ್ಕಿನ್ ತುಂಬಾ ಉರಿಯುತ್ತೆ ಹಾಗೂ ತುಂಬ ಲೂಸ್ ಆಗುತ್ತೆ. ಅದಕ್ಕೆ ನಾನು ಸಮ್ ಲೈಕ್ ಏನು ಮಾಡ್ತೀನಿ ಅಂತಂದರೆ ಈ ಒಂದು ಬ್ಲೇಡ್ ಥರ ಇರುತ್ತಲ್ಲ, ಸೊ ಇದರಿಂದ ರಿಮೂವ್ ಮಾಡ್ತೀನಿ. ಸೊ ಯಾವ ಥರ ರಿಮೂವ್ ಮಾಡ್ತೀನಿ, ಏನು ಯೂಸ್ ಮಾಡ್ತೀನಿ ಅಂತ ನಿಮ್ಗೆ ನಾನು ತೋರಿಸ್ತೀನಿ ಬನ್ನಿ.
ಸೊ ಇವಾಗ ನಾನು one side of my face ಒಂದು ರ್ಯಾಂಡಮ್ ಆಗಿ ಕ್ರೀಮ್ ಹಾಕ್ಬಿಟ್ಟು ನನ್ನ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು ತುಂಬಾ ಸ್ಟಿಕ್ಕಿ ಆಗಿತ್ತು ಹಾಗೂ ಬರ್ತಾನೆ ಇರಲಿಲ್ಲ, ತುಂಬಾ ಕಡಿಮೆ ಬರ್ತಾಯಿತ್ತು. ಅದೇ ಇವಾಗ ಇನ್ನೊಂದು ಸೈಡ್ ಆಫ್ my face ನಾನು ಗುಡ್ ವೈಬ್ಸ್ ಅವ್ರದ್ದು ರೋಸ್ ಹಿಪ್ ಸಿರಮ್ನ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಕಿದ ತಕ್ಷಣ ಒಂಥರ ಇನ್ಸ್ಟೆಂಟ್ ಗ್ಲೋನೇ ಬಂತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ಅದ್ರ ಅದಕ್ಕಿಂತ ಜಾಸ್ತಿ ನನ್ನ ಫೇಶಿಯಲ್ ಹೇರ್ ಎಷ್ಟು ಇನ್ ಡೀಪಾಗಿ ಲೈಕ್ ಬಂದಿದೆ ಅಲ್ವಾ, ನನಗೆ ಆ್ಯಕ್ಚುಲಿ ಶಾಕ್ ಆಯಿತು. ಅದೆರಡನ್ನೂ ಕಂಪೇರ್ ಮಾಡಿ ನೋಡಿದ್ರೆ ತುಂಬಾ ಈಸಿಯಾಗಿ ಬಂತು. So all over my face ಹಾಗೂ ನೆಕ್ಗೆ ನಾನು ಇದರಿಂದನೇ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಒಂಥರ ಡೀಪ್ ರೂಟಿಂದಾನೇ ಈ ಒಂದು ಫೇಶಿಯಲ್ ಹೇರ್ನ ತೆಗೆಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ಇದಕ್ಕಿಂತ ಜಾಸ್ತಿ ಏನಪ್ಪ ಅಂತಂದರೆ ಇದು ನಿಮಗೆ ಇನ್ಸ್ಟೆಂಟಾಗಿ ಒಂಥರ ಹೈಡ್ರೇಟ್ ಮಾಡುತ್ತೆ ಹಾಗೂ ಗ್ಲೋ ಕೂಡ ಕೊಡುತ್ತೆ. ತುಂಬಾ ಚೆನ್ನಾಗಿ ಮಾಯ್ಶ್ಚರೈಸ್ ಕೂಡ ಮಾಡುತ್ತೆ ನಮ್ಮ ಸ್ಕಿನ್ನು. ಆ್ಯಂಡ್ ಇದು ಬಂದು ನನ್ನ ಬಿಫೋರ್ ಹಾಗೂ after image.
Okay friends, difference ನೋಡಿದ್ರಲ್ಲ ಇಲ್ಲಿ ಇವಾಗ ಎಷ್ಟು ಚೆನ್ನಾಗಿ ನನ್ನ ಫೇಸ್ ತುಂಬಾ ನ್ಯಾಚುರಲ್ ಆಗಿ ಫುಲ್ ಗ್ಲೋ ಆಗಿ ಕಾಣಿಸುತ್ತೆ. Because facial hair remove ಮಾಡಿದ್ರಲ್ಲ, ಆ್ಯಕ್ಚುಲಿ ಸ್ಕಿನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಮೋರ್ ಓವರ್ ಈ ಒಂದು ಲೈಕ್ ಏನಂದರೆ ಸಿರಮ್ ಒಂದು ಮ್ಯಾಜಿಕಲ್ ಸಿರಮ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಸೊ ಬೆಸ್ಟ್ ಏನಪ್ಪ ಅಂತ ಅಂದರೆ ಈ ಒಂದು ಪ್ರಾಡಕ್ಟ್ ನಿಮಗೆ ತರ್ಟಿ ಫೈವ್ ಪರ್ಸೆಂಟ್ ಆಫಲ್ಲಿ ಸಿಗ್ತಾ ಇದೆ, ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್. ಸೊ ಆಸಮ್ ಅಲ್ವಾ? ಸೊ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದನ್ನ ಲಿಂಕ್ ಮೆನ್ಷನ್ ಮಾಡಿದ್ದೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬಹುದು. ಆ್ಯಂಡ್ ತುಂಬಾ ಆಫರ್ ಕೂಡ ನಡೀತಾ ಇದೆ, ಸೊ ಪರ್ಪಲ್ಲಿ ಬೇಕಾದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ.
After
ಮಿನಿ ಆಟೋ ಕಣಮ್ಮಿ, ಮಿನಿ ಟೆಂಪೋ ಥರ.
ಹಾಂ, ಅದ್ರೊಳಗೆ ಏನೇನು ಮಡಗ್ತಾ ಇದ್ದೀರಾ?
ಏನೇನು ಮಾಡ್ತಾ ಇದ್ದೀರಾ ಅಂದ್ರೆ ಬೆಡ್ ಏನು ಇಡ್ತಾರಂತೆ, ಆಮೇಲೆ ಅದೇ ಸೈಕಲ್ಲು, ಇವು ಸಾಮಾನು, ಅವ್ರ ಚೇರು,
ಹ್ಞೂ,
ಚೇರು ಐಕ್ಳು ಸಾಮಾನು ಸಿ ಎಲ್ಲ ಆಡು ಪಾಡು ಬೇಡವಾ?
ಬಟ್ಟೆಗಳು ಬಟ್ಟೆಗಳು
ಬಟ್ಟೆಗಳು ಅವು ಡಿಕ್ ಡಿಕ್ಕಿಲಿ ಒಸಿದಾವ ಸಾಮಾನೀಗ.
ಬಟ್ಟೆಗಳು.
ಅಲ್ಲಿ ಅವು ಎರಡು ಚೀಲ ಮೂರು ಚೀಲ ಅವ ಈಗ.
ಆಮೇಲೆ ಇದು ಅಕ್ಕ ಒಂದು ಗಾರ್ಡನು,
ಏನ್ ಗಾರ್ಡನ್?
ಸ್ವಿಂಗು.
Swing laddu, swing is for laddu.
Laddu ಬೇಡ, ನಮ್ಮನೆ ಜಾಗ ಇಲ್ಲ ಕಣಮ್ಮ, ನಿನ್ ಸಾಮಾನು ನೀನ್ ತಗೊಂಡೋಗೆ ತಾಯಿ.
ಕಾಣಲ್ಲ ಇನ್ನು ಇದು ಮಾಡ್ತಾನೆ. ನೀರು ಬೈ.
ತಗಮ್ಮ ಈಚೆಗೆ.
ತಗಿ ಏನು ಅಂತ ನೋಡು.
ಎಲ್ಲ ಹಿಂಗೆ ಮೇಲ್ ಮೇಲೆ ಇಟ್ಬಿಟ್ಟಿದ್ದೀರಲ್ಲ ನೀವು, ನೋಡಕ್ಕೂ.
ಏನಂಗೆ ಸಿಕ್ಕಾಪಟ್ಟೆ ಕೆಲಸ ಇದೆ, ನಾನು ವ್ಲಾಗ್ ಮಾಡ್ಕೊಂಡ್ರೆ ನನ್ನ ಕೆಲಸ ಆಗಲ್ಲ. ನೀವು ನನ್ನ ತಂಗಿ ಹತ್ರ ಮಾತಾಡ್ಸೋಣ. ಇಲ್ಲಿ ನೋಡಿ ಅರುಣ್ ಕುಮಾರ್ ಅವ್ರಲ್ಲಿ ಮಲಗಿದ್ದಾರೆ. ನಿಮಿಷ ವ್ಲಾಗ್ ಮಾತಾಡ. ಒಂದೇ ಹಿಂಗೇನೋ ಕ್ವಶನ್ ಕೇಳ್ಬೇಕು, ಬೇಗ ಎದ್ದೇಳಿ.
ಏನೇ
ಓಕೆ, ಇವಾಗ ನೀನು
ಇಲ್ಲಿ ಇಲ್ಲಿ ಇಟ್ಕೋ ಬಾ, ಇಲ್ಲಿ ಇಟ್ಕೋ ಕ್ಯಾಮ್ರಾನ.
ನೀನು ಝೂಮ್ ಮಾಡಿ ತೋರಿಸ್ತೀನಿ. ಸರಿ ಸರಿ, ಇವಾಗ ನೀನು ನಾಳೆ ಅಕ್ಕೊಂದು ಹಾಲು ಉಗ್ಸೋ ಫಂಕ್ಷನು ಹೆಂಗೆ ಅನಿಸ್ತಿದೆ?
ಹೆಂಗೆ ಅನಿಸ್ತಾ ಇದೆಯಾ? ಫಸ್ಟ್ ಆಫ್ ಆಲ್ ಟಯರ್ಡ್ ಆಗ್ಬಿಟ್ಟಿದೆ ಕೆಲಸ ಮಾಡಿ. ಆಬ್ವಿಯಸ್ಲಿ ಟೈ ಎಲ್ಲರೂ ಟಯರ್ಡ್ ಆಗಿದ್ವಿ. ಬಟ್ ಈ ಫಂಕ್ಷನ್ ಅದು ಏನೋ ನಮ್ಮ ಮನೆಯಲ್ಲಿ ಈ ಥರ ಫಂಕ್ಷನ್ಸ್ ಇರುತ್ತಲ್ಲ, ಆ ಪ್ರೀವಿಯಸ್ ನೈಟ್ ಎಷ್ಟು ಕೆಲಸ, ಎಷ್ಟು ಟಯರ್ಡ್ನೆಸ್, ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಅದೇ ಥರ ಎಕ್ಸೈಟ್ಮೆಂಟ್ ಇದೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಏನೋ ನಮ್ಮ ಮನೇಲಿ ಫಂಕ್ಷನ್ ಆಗ್ತಾ ಇದೆ ಆ ಥರ ಇದೆ.
ಅಲ್ಲ, ನನಗೆ ನಿಜ ಏನೋ ಮದುವೆ ಥರ ಅನಿಸ್ತೈತಲ್ವಾ?
Because ಅದೇ ಥರ ಲೈಕ್ ಪ್ರಿಪ್ರೇಷನ್ಸ್ ಇವತ್ತಾಗಿತ್ತು, ಅದೇ ಥರ ಏನಮ್ಮಿ ಅದೇ ಥರ ಪ್ರಿಪ್ರೇಷನ್, ಅದೇ ಥರ ಫೀಲಿಂಗ್ಸ್, ಅದೇ ಥರ ಎಕ್ಸೈಟ್ಮೆಂಟ್ ಇತ್ತು. ಆ್ಯಂಡ್ ಇವಾಗ ಒಂಥರ ಅಂದರೆ ನಾಳೆ ನಾಳೆ ಈ ಮನೆ ಫುಲ್ ಸ್ವಲ್ಪ ಸ್ವಲ್ಪ ಖಾಲಿಯಾಗಿರುತ್ತೆ. Because obviously Lakshith ಇರಲ್ಲ, ನನ್ನ ಜಿಂಕಿ ಇರಲ್ಲ, ಅವ್ರಿಬ್ರು ನಾನು ತುಂಬ ಮಿಸ್ ಮಾಡ್ಕೋತೀನಿ. ಬಂದಿದ ತಕ್ಷಣ ಬಂದು ಇಬ್ಬರು ಹಗ್ ಮಾಡೋರು, ಒನ್ ಟೂ ತ್ರೀ ಅಂತ ಹೇಳಿದ ತಕ್ಷಣ ಬಂದು ಹಗ್ ಮಾಡಿದ್ರೆ ಅದು ಮಿಸ್ ಮಾಡ್ಕೋತೀನಿ. ಆ್ಯಂಡ್ ಆಬ್ವಿಯಸ್ಲಿ ಯಾಕೆ ಮಿಸ್ ಮಾಡ್ಕೊಳ್ಳೋಲ್ಲ ನನ್ನ ಮಕ್ಕಳು, ಬೇಜಾರಾಗುತ್ತೆ. ಅಕ್ಕನೂ ಹೋಗ್ತಾ ಇದ್ದಾಳೆ.
ಬಿಡೆ, ಅಳ್ಬೇಡ, ನಾನು ಇದೀನಿ ತಾನೇ.
ಥೂ, ನೀನು ಬೇಡ,
ಎಷ್ಟು ಗೊತ್ತಾ ನೀನು?
ನನ್ನ ಲಡ್ಡು ಇದ್ದಾನೆ.
ಹ್ಞೂ ಮತ್ತೆ ಸೊ ನೀನು ಅಕ್ಕಂಗೋಸ್ಕರ ನಾಳೆ ರಜೆ ತಗೋತೀಯ ಆಫೀಸು?
ಎಲ್ಲ ಕಾಂಪ್ರಮೈಸ್ ಮಾಡ್ತೀನಿ, ಇದೊಂದು ಕಾಂಪ್ರಮೈಸ್.
ಮತ್ತು ಓವರ್ ಆಕ್ಟಿಂಗ್ ಥರ ಅಳ್ತಾ ಇದ್ದೆ ತಾನೇ ನೀನು?
ಹ್ಞೂ
ಅಳ್ದೆ ತಾನೇ? ಅಳೋ ಬದಲು ರಜಾ ಹಾಕಿ ಅಕ್ಕ, ನಂದು ಅಕ್ಕಂಗೆ ಸರ್ಪ್ರೈಸ್ ಕೊಡೆ, ಟ್ರೈ ಮಾಡೆ ನಂದು.
ಹ್ಞೂ ಇಲ್ಲ ಕಣೆ, ಸುಮ್ಮನೆ ಇವಾಗ ಮಲ್ಕೊಂಡು ಬೆಳಗ್ಗೆ ಎದ್ದು ಆಫೀಸ್ಗೆ ಹೋಗೋದು ತುಂಬ ಬೆಟರ್.
ಅಟ್ಲೀಸ್ಟ್ ಹಾಫ್ ಡೇನಾದರೂ ಮಾಡು.
ನೋಡ್ತೀನಿ ನಾನು ಹಾಫ್ ಡೇ ತೊಗೊಂಡ್ರೆ ತಗೋತೀನಿ.
ಒಂದು ಒಳ್ಳೆ ಡ್ರೆಸ್ ಹಾಕೊಂಡು ಹೋಗು, ಯಾವುದೋ ಕೆಕ್ರಾ ಪೆಕ್ರಾ ಡ್ರೆಸ್ ಹಾಕೋಬೇಡ.
ನೀನು ಟೆನ್ಷನ್ ತಗೋಬೇಡ, ನಾನು ಬರಲ್ಲ, ಅದಕ್ಕೆ ಹಾಕೊಂಡು ಹೋಗ್ತಾ ಇದ್ದೀನಿ.
ಬಾರೇ.
ಇಲ್ಲ ಕಣೆ, ಅದಕ್ಕೆ ನಾನು ಇವತ್ತೇ ಫುಲ್ ಅಕ್ಕನ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ, ಅವಳಿಗೆ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡಿದೆ.
We are so proud of you Nandu.
ಅಷ್ಟೇ. ಹಾಂ ಹಾಂ even we are extremely proud of Lachu because Lachu ಏನು ಲಕ್ಷಿತ್ನ ಮನೆಗೆ ಬಿಟ್ಟು ಹೋಗಿದ್ವಿ.
ಎಲ್ಲರೂ ಹೇಳ್ತಾರೆ.
ಅವಳು ಲಡ್ಡುನ ಸಂಭಾಳಿಸ್ಕೊಂಡು, ಅವನ್ನ ಸಂಭಾಳಿಸ್ಕೊಂಡು, ನಮ್ಮ ಮನೇಲಿ ಸ್ವಲ್ಪ ತುಂಬ ಜನ ಗೆಸ್ಟ್ ಬಂದಿದ್ರು, ಅವ್ರನ್ನೂ ಸಂಭಾಳಿಸ್ಕೊಂಡಿದ್ಲು. ಸೊ ಆಬ್ವಿಯಸ್ಲಿ ಒಬ್ಬರು ಮನೆ ನೋಡ್ಕೋಬೇಕು ಅಂದರೆ ಒಬ್ಬರು ಹೊರಗಡೆ ನೋಡ್ಕೋಬೇಕು. ಎರಡು ಯಾವುದು ಕೆಲಸ ಈಸಿ ಇಲ್ಲ. ಮನೇದು ಸಖತ್ತು, ನಮ್ಮ ಮನೇಲಿ ನೆಂಟರುಗಳು ಜಾಸ್ತಿ, ಎಷ್ಟು ಮಕ್ಕಳುಗಳು, ಅವ್ರಿಗೆ ತಿನಿಸು ಎಲ್ಲ ಎಷ್ಟು ಮಾಡೋದಿರುತ್ತೆ. ಅದೆಲ್ಲ ಇವತ್ತು ಲಚ್ಚು ಮಾಡಿದ್ದಾಳೆ. So hats off to Lachu.
Thank you so much.
ಅದು ಹತ್ತು ಸಲ ಫೋನ್ ಮಾಡಿದ್ದಾಳೆ, ಯಾವಾಗ ಬರ್ತೀರಾ, ಯಾವಾಗ ಬರ್ತೀರಾ.
ಇನ್ನೇನು ಮತ್ತೆ?
ನಾಳೆ ಬಾ.
ನಾಳೆ ಬೇಜಾರಾಗುತ್ತಲ್ವ?
ನಾಳೆ ಸಖತ್ತು ಬೇಜಾರಾಗುತ್ತೆ. ನಾಳೆ ಈ ಅಂದರೆ ಈ ವಾರ ಅಷ್ಟು ಬೇಜಾರಾಗಲ್ಲ ಆಬ್ವಿಯಸ್ಲಿ, because ನಮ್ಮನೇಲೂ ಗೆಸ್ಟ್ ಇದೆ, ಅದು ಇದು ಅಂತ ಕಾಲ ಕಳೆದೋಗುತ್ತೆ. ಒಂದು ವೀಕ್ ಆದಮೇಲೆ ಆ ಎಂಪ್ಟಿನೆಸ್ ಇರುತ್ತಲ್ಲ, ಸಖತ್ ಬೇಜಾರಾಗುತ್ತೆ. ಲಕ್ಷಿತ್ ಇರಲ್ಲ, ಜಿಂಕಿ ಇರಲ್ಲ, ಒಂಥರ ಖಾಲಿ ಖಾಲಿ ಅನ್ಸುತ್ತೆ. ನಮ್ಮ ಲಡ್ಡುಗೂ ಬೇಜಾರಾಗುತ್ತೆ ಆ್ಯಕ್ಚುಲಿ.
ಓಕೆ ಫ್ರೆಂಡ್ಸ್, ಇವಾಗ ನಾನು ಕ್ಯಾಮ್ರಾ ಮುಂದೆ ಮುಂದೆ ಬಂದೆ. ಸೊ ಏನಪ್ಪ ಅಂತ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಾವು ಎಷ್ಟು ಕಿತ್ತಾಡ್ತೀವಿ ಎಷ್ಟು ಕಿತ್ತಾಡ್ತೀವಿ ಅಂತ ಅಂದರೆ ನಿಜ ನಿಮ್ಗೆ ಐಡಿಯಾನೂ ಇಲ್ಲ, ಅಷ್ಟು ಕಿತ್ತಾಡ್ತೀವಿ ನಾವು. ಇವಾಗ ಇವಾಗ ನಿಜ ನಿನ್ನೆ ನಿನ್ನೆ ಎಲ್ಲ ಮೊನ್ನೆ ನಾನು ಹೇಳ್ತಾ ಇದ್ದೆ ಅಕ್ಕ ಹತ್ರ, ಗೊತ್ತಾ, ಥೂ ಅಕ್ಕ ನಾವು ಎಷ್ಟು ಕಿತ್ತಾಡಿದ್ವಲ್ವೇನೆ, ನಾವು ಒಟ್ಟಿಗೆ ಚ ಆ ಆ ಕಿತ್ತಾಡೋ ಟೈಮಿಗೆ ಒಟ್ಟಿಗೆ ಚೆನ್ನಾಗಿರ್ಬೋದಿತ್ತು, ಸುಮ್ಮನೆ ನಾವು ಫೈಟೆಲ್ಲ ಅಷ್ಟೊಂದು ಮಾಡಿದ್ವಿ, ಅಷ್ಟೊಂದು ಆರ್ಗ್ಯೂ ಮಾಡಿದ್ವಿ ಅಂತ. ಬಟ್ ಆ ಒಂದು ಕಿತ್ತಾಟನೇ ಅದು ಒಂಥರ ಪ್ರೀತಿ ಅಂತಲೇ ಹೇಳ್ಬೋದು. ಏನೋ ಹೆಂಗ್ ಅನ್ಸಿದೆ ಅಂತ ಅಂದರೆ ಇವಾಗ ಅಕ್ಕನ್ನ ಮದುವೆ ಮಾಡ್ಬಿಟ್ಟು ಕಳಿಸ್ತಾ ಇದೀವಿ, ಆ ಥರ ಒಂದು ಫೀಲಿಂಗ್ ಬರ್ತಿದೆ. ಅದೇನೋ ಒಂದು ಗೊತ್ತಿಲ್ಲ, ಏನೋ ಒಂಥರ ಇಲ್ಲಿ ಅಲ್ಲ, ಇಲ್ಲಿ ಒಂಥರ ನೋವು ಥರ ನನಗೆ ದುಃಖ ಆದರೆ ನನಗೆ ಗಂಟ್ಲು ನೋವು ಮತ್ತು ಒಂಥರ ಹಾರ್ಟ್ ಹತ್ರ ಸ್ವಲ್ಪ ನೋವು ಬರುತ್ತೆ, ಮತ್ತೆ ಹಂಗೆ ಒಂಥರ ಫೀಲ್ ಆಗ್ತಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಲಡ್ಡುಮಾನ ಲಡ್ಡುಮಾನು ತುಂಬಾ ಮಿಸ್ ಮಾಡ್ಕೋತಾನೆ. Because Lakshith ಎದ್ದಿದ ತಕ್ಷಣ ಅಲ್ಲ, ಎದ್ದಿದ ತಕ್ಷಣ ನನ್ನ ಬೇಬಿ ನನ್ನ ಪುಟ್ಟಿ ಅಂತ ಹೋಗ್ಬಿಟ್ಟು ಲಡ್ಡುಮಾಗೆ ಮುತ್ತು ಕೊಡ್ತಿದ್ದ. ಸೊ ತುಂಬಾ ಮಿಸ್ ಮಾಡ್ಕೋತೀವಿ ಏನೋ ಅಲ್ವಾ? ಯಾಕೆ ಏಯ್ ಮೆಂಟಲ್ ಬಿಡು ಸುಮ್ಮನೆ, ಎದ್ಯಾಕೆ ಅದಕ್ಕೆ ಅದಕ್ಕೆಲ್ಲ ನಡ್ತಾರ, ನಾನು ಇದೀನಿ ತಾನೇ ಸುಮ್ಮನೆ. ಫೈಟ್ ಮಾಡೋಕ್ಕೆ ನಂದು ಇದ್ದಾಳೆ. ನಾವು ನಂದುಗೆ ಆ್ಯಕ್ಚುಲಿ ಯಾವಾಗಲೂ ಹೇಳ್ತೀವಿ, ಇನ್ಫ್ಯಾಕ್ಟ್ ನಾನು ಜಾಸ್ತಿ ಹೇಳ್ತೀನಿ, ನಂದು ಬಾರೆ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಟೈಮ್ ಸ್ಪೆಂಡ್ ಮಾಡಿ ಟೈಮ್ ಸ್ಪೆಂಡ್ ಮಾಡಿ ಅಂತ. ಪಾಪ ಅವಳು ಎಷ್ಟು ಕಷ್ಟಪಡ್ತಾಳೆ ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಬಟ್ ನಿಮ್ಗೆ ಎಷ್ಟು ಗೊತ್ತಿದೆಯಲ್ಲ ಅದಕ್ಕಿಂತ ಹಂಡ್ರೆಡ್ ಟೈಮ್ಸ್ ಜಾಸ್ತಿ ಅವಳು ಹಾರ್ಡ್ ವರ್ಕ್ ಮಾಡ್ತಾಳೆ. ಸೊ ಏನೂ ಮಾಡೋಕ್ಕಾಗಲ್ಲ, ಇದೇ ಒಂದು this is how life is ಅಲ್ವಾ. ಸೊ ಅವಳು ಇವತ್ತು ಅವಳು ಹೋಗ್ತಾಳೆ, ನಾಳೆ ನಾನು ಹೋಗ್ತೀನಿ, ನಾಳೆ ನಂದು ಮದುವೆಗೆ ಹೋಗ್ತಾಳೆ. ಬಟ್ ಎಲ್ಲೇ ಹೋದರೂ ನಮ್ಮ ಬಾಂಡಿಂಗ್ ಹಿಂಗೆ ಇರುತ್ತೆ. ನಾವು ಹಿಂಗೆ ಕಿತ್ತಾಡ್ಕೊಂಡು, ಹಿಂಗೆ ಶೇರ್ ಮಾಡಿಕೊಂಡು, ಹಿಂಗೆ ಹೊಡೆದಾಡ್ಕೊಂಡು ಹಿಂಗೇನೆ ಇರೋದು.
ಅಷ್ಟೇ. ಮತ್ತೆ ಮೇ ಬಿ ಒಂದು ಈ ಥರ ಹತ್ತನೇ ದಿವಸ ಹಾಗೆ ಹೇಳ್ದಂಗೆ ನಂದು ಮದ್ವೆಗೆ ಸೇರ್ಕೋತೀವೇನೋ. ಆವಾಗ ಬಂದಾಗೆಲ್ಲ ಬಂದರೆ ನಾವು ಎರಡು ದಿವಸ ಮೂರು ದಿವಸ ಒಂದು ವಾರಕ್ಕೆ ಬರ್ತೀವಿ. ಇನ್ನು ತಿಂಗ್ಳಾನ್ಗಟ್ಲೆ
ಆ್ಯಕ್ಚುಲಿ ಎಷ್ಟೋ ಸಲ ನಾವು ಜಗಳ ಆಡಿದೀವಿ ಗೊತ್ತಾ? ನಾನು ಎರಡು ಪಾಯಿಂಟ್ ಹೇಳ್ತೀನಿ. ತುಂಬ ಜನ ಯೂಟ್ಯೂಬಲ್ಲಿ ಕಮೆಂಟ್ಸ್ ಮಾಡ್ತಾ ಇದ್ರು, ಲೈಕ್ ನಿಮ್ಮ ನೀವು ಸಪ್ರೇಟಾಗಿ ಹೋಗಿ, ನಿಮ್ಮ ಮನೆಗೆ ಹೋಗಿ, ನಿಮ್ಮ ಮನೆಗೆ. ಫೈನಲಿ ಆ ಟೈಮ್ ಬಂದಿದೆ.
ಹೋಗ್ತಾ ಇದ್ದೀವಿ.
ಹಾಂ, because ಇದೇನು ಗೊತ್ತಾ, ತುಂಬ ಕಡಿಮೆ ಒಟ್ಟಾಗಿರೋದು ತುಂಬ ಕಡಿಮೆ. ಅಟ್ಲೀಸ್ಟ್ ಈ ಟೈಮಲ್ಲಿ ಅಂತೂ ನಾವು ಜಾಸ್ತಿ ನೋಡೋಕ್ಕಾಗಲ್ಲ, ಲೈಕ್ ಜೊತೆಗಿರೋದು. ಅಕ್ಕ ಸ್ಪೆಷಲಿ, ಅಣ್ಣ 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 ತಮ್ಮದೇ ಜೊತೆಗಿರ್ಬೋದು, ಬಟ್ ಈ ಥರ ಅಕ್ಕ ತಂಗಿದಿರು ಜೊತೆ ಮದುವೆ ಆದ್ಮೇಲೂ ಜೊತೆಗಿರೋದು I think ನಾನು ನೋಡಿರೋದು ತುಂಬ ಕಡಿಮೆ ಈ ಥರ. And we were one among them and we are so thankful to God, because ಈ ಥರ ಚಾನ್ಸ್ ಎಲ್ರಿಗೂ ಸಿಗಲ್ಲ. ಆ್ಯಂಡ್ ಸೆಕೆಂಡ್ ಏನಂದರೆ, ಎಷ್ಟೋ ಟೈಮಲ್ಲಿ ಕೆಲಸ, ಅಕ್ಕ ಅಕ್ಕ ಯೂಟ್ಯೂಬ್ ಕೆಲಸ ಆಗಲಿ, ಇಲ್ಲ ಜಿಂಕಿ ಕೆಲಸ, ಇಲ್ಲ ಲಕ್ಷಿತ್ ಕೆಲಸದಲ್ಲಿ ಕೂತಿರುವಾಗ ಅವಳು ಫ್ರೀ ಆಗಿರ್ತಿರ್ಲಿಲ್ಲ. ಬಟ್ ಅವಳು ಬೇರೆ ಕೆಲಸದಲ್ಲಿ ಆಕ್ಯುಪೈ ಇರುವಾಗ ಇಲ್ಲಿ ನಾನು ಎಷ್ಟು ಸಲ ಅವ್ರಿಗೆ ಬೈದಿದ್ದೀನಿ, ಇದು ಮಾಡು, ಅದು ಮಾಡು, ಯಾಕೆ ಮಾಡ್ತಾ ಇಲ್ಲ ನೀನು, ನೀನು ಬೇರೆ ಮನೆಗೆ ಹೋದ್ರೆ ನಿನ್ಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ, ಅದು ಇದು, ನೀನು ಹೋಗು ಬೇರೆ ಮನೆ ಮಾಡ್ಕೊಂಡು, ಎಲ್ಲ ಎಷ್ಟು ಕಿತ್ತಾಡಿದ್ದೀವಿ.
ನಂದು ಆಫೀಸಿಂದ ಬರ್ತಾಳ, ಏನು ಮನೆ ಇಷ್ಟು ಗಲೀಜು ಇಟ್ಟಿದ್ದೀರಾ, ಏನು ನಿನ್ನ ಮಗಲ್ ಕಕ್ಕ ಮಾಡೋನೆ, ಅಲ್ಲಿ ಪಿಚ್ಚಿ ಮಾಡೋನೆ, ಒರ್ಸೋಕ್ಕಾಗಲ್ವಾ ಅಂತ. ಇವಾಗ ಯಾರು ಏನು ಮಾಡಲ್ಲ, ನೀನು ಕ್ಲೀನಾಗಿರೋ ಮನೇಲಿ ಒಬ್ಳೇ ಇರುವಂತೆ. ಎಷ್ಟು ಕೊಬ್ಬಳಳು ಗೊತ್ತಾ ನಿಮ್ಗಳ ಬಗ್ಗೆ ಗೊತ್ತಿಲ್ಲ ಫ್ರೆಂಡ್ಸ್, ಸೀರಿಯಸ್ಲಿ. ಬಟ್ ಪಾಪ ಎಲ್ಲ ಕ್ಲೀನ್ ಅವಳೇ ಮಾಡ್ತಿದ್ಲು, ಹಂಗೆಲ್ಲ ಹೇಳಂಗಿಲ್ಲ.
ಬಟ್ ಇವಾಗ ಅಕ್ಕನ ಅಕ್ಕಂಗೆ ಅದು ಹೇಳೋ ಚಾನ್ಸೇ ಬರಲ್ಲ.
ಚಾನ್ಸ್. ಬಟ್ ಏನು ಗೊತ್ತಾ, we should be very much thankful to Jiju ಹಾಗೂ ಅರುಣ್ ಕೂಡ. Because ಜೀಜು ಹಾಗೂ ಅರುಣವರು ಅಷ್ಟೇ ತುಂಬಾ ಕಾಂಪ್ರಮೈಸ್ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಇದ್ದರು. ಸೊ ನಾವು ಒಂಥರ ಲಕ್ಕಿ ಅಂತಲೇ ಹೇಳ್ಬೋದು, ನನಗೆ ಅರುಣ್ ಸಿಕ್ಕಿರೋದು ಹಾಗೂ ಅಕ್ಕಗೆ ಜೀಜು ಸಿಕ್ಕಿರೋದು. ಇವರು ತುಂಬಾ ಒಳ್ಳೆಯವರು. ಸೊ ತುಂಬ ಕಿತ್ತಾಡ್ತೀನಿ ನಾನು, ಸರಿ ನಾನು ತುಂಬಾ ಕಿತ್ ಕಿತ್ತಾಡ್ತೀನಿ, ಬಟ್ ಅಷ್ಟೇ ಪ್ರೀತಿ ಕೂಡ ಇದೆ. ಇನ್ಫ್ಯಾಕ್ಟ್ ತುಂಬ ಜಾಸ್ತಿನೇ ಪ್ರೀತಿ ಇದೆ, ಅದಕ್ಕೆ ಅಷ್ಟೊಂದು ಕಿತ್ತಾಡ್ತೀನಿ ಅನ್ನೋ ಗೊತ್ತಿಲ್ಲ. ಇವಾಗ ಅಯ್ಯಪ್ಪ ಮಲಗಿದಾರೆ ನೋಡಿ, ಪಾಪ ಅದು ಪಾಪದ ಪ್ರಾಣಿ ಸಮ್ಟೈಮ್ಸ್. ನಮ್ಮ ಮಮ್ಮಿ ಡ್ಯಾಡಿ ಎಲ್ಲನೂ ಮಿಸ್ ಮಾಡ್ಕೋತೀವಿ. ನನಗೆ ಹೆಂಗೆ ಅನ್ಸುತ್ತೆ ಅಂದ್ರೆ ನಾನೇ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ. ಏನು ನಾನು ಒಂದು ಸ್ವಲ್ಪ ದಿವಸ ಅಷ್ಟೇನೆ, ಬಟ್ ಹೋಗ್ತಾ ಬರ್ತಾ ಇರ್ತೀವಿ
ಜಸ್ಟ್ ಪ್ರೇ ಮಾಡ್ತೀವಿ ವಾಪಸ್ ಈ ತರ ಚಾನ್ಸ್ ನಮ್ಗೆ ವಾಪಸ್ ಸಿಗ್ಲಿ ಅಂತ.
ಅಲ್ಲ, ವಾಪಸ್ ಈ ಥರ ಚಾನ್ಸ್ ಸಿಗಲಿ. ಏನು ಗೊತ್ತಾ, ಕೆಲವೊಬ್ರಿಗೆ ಇದು ಅರ್ಥ ಆಗಲ್ಲ, ಬಟ್ ಕೆಲವೊಬ್ರಿಗೆ ತುಂಬ ಚೆನ್ನಾಗಿ ಚೆನ್ನಾಗಿ ಅರ್ಥ ಆಗುತ್ತೆ. ಯಾರು ಹೆಣ್ಮಕ್ಳು ಇದ್ದೀರಾ, ಯಾರು ಅಕ್ಕ ತಂಗಿ ಇದ್ದೀರಲ್ಲ, ಸೊ ಇದೆಲ್ಲ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ.
ಕೆಲವು ಜನ ಹೇಳ್ತಾರೆ, ಅಯ್ಯೋ ಅದ್ರಲ್ಲೇನಂತೆ ನಾವು ಸಪ್ರೇಟ್ ಆಗಿದ್ದೀವಿ ಅಂತ. ಪ್ರಾಬ್ಲಿ ನೀವು ತುಂಬಾ ಬೇಗ ಅಕ್ಸೆಪ್ಟ್ ಮಾಡ್ಕೊಂಡ್ರಿ. ಆದ್ರೆ ನಮ್ ನಾವು ಇಷ್ಟು ವರ್ಷ ಒಟ್ಟಾಗಿ ಜೊತೆಯಾಗಿದ್ದು ನಮ್ಗೆ ಎಕ್ಸೆಪ್ಟ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ, because ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲೇ ಇದ್ದಿದ್ದು. ಸೊ ಇವಾಗ ಸೆಪ್ರೇಟ್ ಸೆಪ್ರೇಟ್ ಹೋಗ್ತೀವಿ ಅಂದ್ರೆ ಸ್ಪೆಷಲಿ ಮಕ್ಕಳನ್ನ ಬಿಟ್ಟಿರೋಕ್ಕಾಗಲ್ಲ. ದೋ ನಾನು ಬ ನಾನು ಜನ್ಮ ಕೊಟ್ಟಿರೋ ಲಕ್ಷಿತ್ನ ಆಗಲಿ, ಇಲ್ಲ ಲಡ್ಡುನ ಆಗಲಿ, ಇಲ್ಲ ಜಿಂಕಿನ ಆಗಲಿ, ಬಟ್ ಆ ಎಫೆಕ್ಷನ್ ಇದೆಯಲ್ಲ, ಆ ಪ್ರೀತಿ ಇದೆಯಲ್ಲ, it is not less than a mother. Because ಒಂದು ಚಿಕ್ಕಮ್ಮಗೂ ಅಷ್ಟೇ ಪ್ರೀತಿ ಇರುತ್ತೆ. ಇವಾಗ ಲಕ್ಷಿತನ ಜಿಂಕಿ ಬಿದ್ದರೆ ಆ ಭಯ ಅಂತ ತಕ್ಷಣ ಫ್ರಾಕ್ಷನ್ ಆಫ್ ಸೆಕೆಂಡ್ಗೆ ಪ್ಯಾನಿಕ್ ಆಗ್ತೀವಲ್ಲ, ಅದೇ ಥರ ಫೀಲಿಂಗ್ಸ್ ನಮ್ಮಲ್ಲೂ ಇರುತ್ತೆ. ಲೈಕ್ ನಾವು ಪ್ಯಾನಿಕ್ ಆಗ್ಬಿಡ್ತೀವಿ, ಅಯ್ಯೋ ಆ ಮೂಮೆಂಟಲ್ಲಿ ಏನು ಮಾಡ್ಬೇಕು ಏನು ಮಾಡಬಾರ್ದು ಅದು ನಮಗೂ ತಿಳಿವಲ್ಲ ನಮಗೂ ನಮಗೂ ಅರ್ಥ ಆಗಲ್ಲ. ಸೊ ಎಷ್ಟೇ ಇರಲಿ, like Lakshit is always special for all of us because he was the ಅವ್ನ ಫಸ್ಟ್ ಚೈಲ್ಡ್ ನಮ್ಮ ಮನೆದು.
ಫಸ್ಟ್ ಮಗುನ, ಫಸ್ಟ್ ಗಂಡು ಮಗು ಆ್ಯಕ್ಚುಲಿ.
ಹಾ,
ಸೊ
ಹೌದು, ತುಂಬಾ ಲಕ್ಷಿತ್ನ ತುಂಬಾ ಮಿಸ್ ಮಾಡ್ಕೋತೀವಿ.
ಏನೋ
ನಮ್ಮ ಜಿಂಕಿ ಕೀಟ್ಲೆ ಅಂತೂ ಇನ್ನ ಜಿಂಕಿನ ಯಾರು ಮಿಸ್ ಮಾಡ್ಕೋತಾರೆ ಇಲ್ವೋ, ಲಡ್ಡು ಮಿಸ್ ಮಾಡ್ಕೋತಾನೆ.
ಜಿಂಕಿ ಸಿಂಬ, ಅವನು ಸಿಂಹಾದ್ರಿಯ ಸಿಂಹ, ಅವನು ಕಣ್ಮಣಿ, ನನ್ನ ಕಣ್ಮಣಿ ಅವನು.
ಯಾವಾಗ್ಲೂ ಬಂದು ಲಡ್ಡು ಮುತ್ ಕೊಡ್ತಾನೆ. ಇವಾಗಲೂ ಸ್ವಲ್ಪ ಹೊತ್ತು ಮುಂಚೆ ಹೋಗಿ ಲಡ್ಡು ಮುಟ್ ಕೊಡ್ತಾ ಇದ್ದ, ಹ್ಮ್ ಕೂದ್ಲು ಜೊತೆ ಆಟ ಆಡ್ತಾ ಇದ್ದ.
ಅಡ್ಡು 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 ಅಂತ ಏನೋ. ಆ್ಯಕ್ಚುಲಿ ಏನು ಗೊತ್ತಾ, ಇವತ್ತು ಎಲ್ಲರೂ ಬ್ಯುಸಿಯಾಗಿದ್ದಾರೆ, ಎಲ್ಲರೂ ಕೆಲಸ ಜಾಸ್ತಿ ಅದು ಇದು ಅಂತ. ಬಟ್ ನಾನು ಮನೇಲಿ ಒಬ್ಬಳೇ ಇದ್ನಲ್ಲ, ಸೊ ಅನಿಸ್ತಾ ಇತ್ತು ಇವೆಲ್ಲ.
ಲಚ್ಚೆ
ಸೊ ಹಂಗೆ ಅನಿಸ್ತಾ ಇತ್ತು, ಏನಿದು ಇವಾಗ ಕೆಲಸ ಮಾಡ್ತಾ ಇದ್ರೆ ಅಷ್ಟು ಅನ್ಸಲ್ಲ ಸರಿನಾ. ನಾನು ಮನೇಲಿ ಇದ್ದೆ, ಕೆಲಸ ಮಾಡ್ತಾ ಇದ್ದೆ, ಬಟ್ ಒಂಥರ ಫ್ರೀ ಫ್ರೀಯಾಗಿ ಬ್ಯುಸಿ ಥರ ಇದೆ. Because ಏನು ಗೊತ್ತಾ, ಯಾರನ್ನ ಬಂದು ಕೇಳಿದ್ರೆ ಏನು ಮಾಡ್ತೀಯಾ ಅಂತ, ನಾನು ನಾನು ಏನು ನಾನು ಏನು ಮಾಡಿಲ್ಲ ಅಂತಾನೆ ಅಂತೀನಿ. Because ಅದು ಹೇಳೋ ಕೆಲಸನೇ ಇರಲ್ಲ, ಬಟ್ ಸ್ಟಿಲ್ ಅಷ್ಟು ಬ್ಯುಸಿಯಾಗಿರ್ತೀವಿ. ಸೊ ಅದೇ ಯೋಚನೆ ಮಾಡ್ತಾ ಇದ್ದೆ, ಮತ್ತೆ ನಾವು ಹಿಂಗೆ ಯಾವಾಗ ಇರ್ತೀವಿ, ಮತ್ತೆ ಹಿಂಗೆ ಸೇರ್ತೀವ. ದೇವರು ನಮಗೆ ಇದೊಂಥರ ಒಂಥರ ಏನಂತಾರೆ, ಒಂದು ವರನ ಕೊಟ್ಟಿದ್ರು. ಸೊ ಅದು ಎಕ್ಸ್ಪೈರಿ ಆಗ್ತಾ ಆಗ್ತಾ ಬರ್ತಿದೆ, ಒಟ್ಟಿಗೆ ಇರೋ ವರ. ಸೊ ಏನೋ ಒಟ್ನಲ್ಲಿ ಹೀಗೆ ಚೆನ್ನಾಗಿ ಚೆನ್ನಾಗಿರಬೇಕು ಮುಂದಕ್ಕೆ ಕೂಡ ಅಷ್ಟೇ. ನಾವು ಕೇಳ್ಕೊಳ್ಳೋದೇ ಒಂದು, ಚೆನ್ನಾಗಿರಬೇಕು, ಒಟ್ಟಿಗೆ ಇರಬೇಕು. ಒಟ್ಟಿಗೆ ಒಂದೇ ಇರೋಕ್ಕಾಗಲ್ಲ, ಸೆಪ್ರೇಟೇ ಇರಲಿ, ಚೆನ್ನಾಗಿರಬೇಕು ಅಷ್ಟೇ.
ಬಟ್ ಎವ್ರಿ ಡೇ ನಾವು ನೋಡೋ ಥರ ಆದ್ರೂ ಇರಬೇಕು.
ಹೌದು, ಅಷ್ಟೇ ಬಿಡಿ. ಇನ್ನು ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ತೀವಿ. ಮೇ ಬಿ ನಿಮಗೆ ಬೋರ್ ಅನಿಸುತ್ತೆ ಏನೋ ಗೊತ್ತಿಲ್ಲ, ಬಟ್ ಹೇಳೋಕೆ ಹೋದರೆ ಸಿಕ್ಕಾಪಟ್ಟೆ ಇದೆ.
ಬಟ್ ಈ ವಿಡಿಯೋ ಮೂಲಕ ಅಕ್ಕಂಗೆ ಏನು ಹೇಳಬೇಕು ಅಂದರೆ, ಅಕ್ಕ ಆಲ್ the best. ಟೈಮ್ಗೆ ಎದ್ದೋಳು, ನನ್ನ ಲಕ್ಷಿಗೆ ಜಿಂಕಿಗೆ ಬ್ರೇಕ್ಫಾಸ್ಟ್ ಚೆನ್ನಾಗಿ ಚೆನ್ನಾಗಿ ವೆರೈಟಿ ವೆರೈಟಿ ಮಾಡ್ಕೊಡು.
ಎಸ್,
ನೋಡು ಬಂದು ನಮ್ಮ ಅಕ್ಕ ಇಲ್ಲಿ, ಅಕ್ಕ ಲಚ್ಚಿ ನೀನು ನೆನ್ಸ್ಕೊಂಡು ಅಳ್ತಾ ಇದ್ಲಿ, ಈ ವಿಡಿಯೋನ ನೋಡು ನೋಡು ನೀನು.
ಏನೇ ಮಾಡ್ತಾ ಇದೀಯಾ? ಯಾಕೆ ಅಳ್ತಾ ಇದೀಯಾ?
ನಾನು ಯಾಕೆ ಅಳ್ಳಿ?
ಅಳ್ಬೇಕಡೆ ಸುಮ್ಕೇರೆ ನನ್ನ ಮುದ್ದಿನ ರಾಣಿ.
ಥೂ, ನಾನು ಯಾಕೆ ಹೇಳಿ, ನೀನು ಅವಳು ಅಳ್ತೀನಿ. ಛೀ ಛೀ. ಏ ನಿಂಗೆ ಹೆಂಗೆ ಅನ್ಸಿತ್ತು ಹೇಳ, ಏನಾದರೂ ಹೇಳ್ಬಿಟ್ಟು ಹೋಗಿ.
ಆ ಎಕ್ಸೈಟೆಡ್ ಆಗಿದ್ದೀನಿ ತುಂಬಾ ಜನ.
ಏನೂ ಇಲ್ಲ, ಎಲ್ಲ ಡೂಪ್ ಹೊಡೆದು ಕರೆಕ್ಟಾಗಿ ಮಾತು ಆಡ್ಸಲ್ಲ ಅವಳು ಬೆಳಗ್ಗೆಯಿಂದ, ಚೆನ್ನಾಗಿ ಮಾಡಿಸ್ಕೊತಾಳು ಅಷ್ಟೇ.
ಅಯ್ಯೋ ಇಲ್ಲ, ಎಕ್ಸೈಟ್ಮೆಂಟ್ ಅದು ಎಲ್ಲ ಇಮೋಷನ್ ಎಲ್ಲದಕ್ಕಿಂತ ಜಾಸ್ತಿ ಟೆನ್ಷನ್ ಇದೆ.
ಹೌದು,
because ಎಲ್ಲಾನು ಪ್ಯಾಕ್ ಮಾಡಿ, ಅಂದರೆ ನಾಳೆ ನಾಡಿದ್ದಕ್ಕೆ ಬೇಕಾಗಿರೋ ಅಷ್ಟು ಸಾಮಾನಾದರೂ ನೀಟಾಗಿ ಪ್ಯಾಕ್ ಮಾಡಿ ತಗೊಂಡು ಹೋಗಬೇಕು.
ನಿಧಾನಕ್ಕೆ ಮಾತಾಡು.
ಸೊ ಅದರ ಟೆನ್ಷನ್ ಜಾಸ್ತಿ ಇದೆ.
ಏನ್ ಗೊತ್ತಾ, ಅಕ್ಕ ಪಕ್ಕ ಡನ್ಸು ಮಾಡಿಸ್ಕೊತಾಳೆ, ನಾನು ಬರ್ದು ಕೊಡ್ತೀನಿ.
ಡನ್ಜೋ ಒಳಗೆ ಯಾರಾದರೂ ಇರಬೇಕು ತಾನೇ ಇಲ್ಲಿ, ನಾಳೆ ಅಲ್ಲೇ ಇರ್ತೀನಲ್ಲ.
ಅಲ್ಲ ಕಣೆ, ಇನ್ ಫ್ಯೂಚರ್ ಡೇಸಲ್ಲಿ
ಫ್ಯೂಚರ್ ಡೇಸಲ್ಲಿ ಡನ್ಜೋ ಅಂದರೆ ಬ ಮಧ್ಯ ಬರ್ತೀನಲ್ವಾ, ಆವಾಗ ನೆನಪಿಸ್ಕೊಂಡು ಎಲ್ಲ ಲಿಸ್ಟ್ ಮಾಡ್ಕೊಬಿಡ್ತೀನಿ, ಬಂದ್ಬಿಟ್ಟು ತೊಗೊಂಡು ಹೋಗ್ತೀನಿ.
ನಾನು ಯೋಚನೆ ಮಾಡ್ತಾ ಇದ್ದೆ, ಅಯ್ಯೋ ನಾನು ಕೊಲ್ಯಾಬ್ರೇಷನ್ ಹೆಂಗಪ್ಪ ಮಾಡಲಿ, ಇವಳು ಇಲ್ವಲ್ಲ ಅಂತ.
ಏಕೆ
ಯಾಕೆ ಅಂತ ನೀನು ಇಲ್ವಾ ನಿಮ್ಮ ಮನೆಗೆ ಹೋಗ್ತೀಯ ನೀನು?
ಹ್ಮ್
ಸರಿ, ಹಿಂಗೆ ಬೇಜಾರಾಗ್ತೈತಾ?
ಆಗ್ತಾ ಇದೆ.
ಜಾಸ್ತಿ ಯಾಕೆ ಆಗ್ತೈತೆ?
ನಂಗೆ ಇವತ್ತು ಇವತ್ತೇನು ಅಷ್ಟು ಬೇಜಾರಾಗ್ತದೆ, ಪ್ರಾಬ್ಲಿ ನಾಳೆ ನೀವು ಅಲ್ಲಿಂದ, ಯಾಕಂದ್ರೆ ನಾ ಎಲ್ಲರೂ ನಾಳೆ ಅಲ್ಲಿಗೆ ಹೋಗ್ತೀವಿ ಅಂತ.
ಈ ಒಂದ್ ವಾರ ಯಾರಿಗೂ ಅಷ್ಟು ಬೇಜಾರಾಗಲ್ಲ, because ಅವಳ ಮನೇಲಿ ಅವ್ರ ಅತ್ತೆ ಮಾವ ಇದ್ದಾರೆ, ಇನ್ನೂ ತುಂಬಾ ಗೆಸ್ಟ್ ಇದ್ದಾರೆ.
ಹಾ, ನಮ್ಮ ಅತ್ತೆ ಮಾವ ಇರ್ತಾರೆ.
ಸೊ ಈ ಒಂದ್ ವಾರ ಯಾರಿಗೂ ಅಷ್ಟು ಯೋಚನೆ ಮಾಡ್ತೀವಿ, ಮೀಟ್ ಆಗಿಲ್ಲ, ಲಕ್ಷಿತ ನೋಡಿಲ್ಲ, ಇಲ್ಲ ಇವಳ ನಮ್ನ ನೋಡಿಲ್ಲ, ಆ ತರ ಇರುತ್ತೆ.
ಹ್ಮ್ ಆದ್ರೆ ಇವಾಗ ಇವಾಗ ನಿಜ ಹೇಳ್ತೀನಿ, ಲಡ್ಡುನ ಸಖತ್ ಮಿಸ್ ಮಾಡ್ಕೊಂತೀನಿ ನಾನಂತೂ. Because ಅವನು ಇವಾಗ ಸಖತ್ತು ನೋಡಿ ನಗ್ತಾ ಇರ್ತಾನೆ, ಏ ಏ, ಏ, ಏ ಅಂತ ಇರ್ತಾನೆ.
ಹ್ಮ್, ತುಂಬಾ ನಗ್ತಾ ಇರ್ತಾನೆ ಇವಾಗ ಅವನು. ನಂಗೊಂಥರ ಇಷ್ಟ ಗೊತ್ತಾ, ತುಂಬಾ ನಗ್ ಅವನ ಜೊತೆ ಮಾತಾಡ್ತಾ ಇದ್ರೆ.
ಒಟ್ನಲ್ಲಿ ಇವಾಗೆಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದೆ ನಾನು, ಪ್ಯಾಕಿಂಗ್ ಮಾಡಬೇಕು. ನಂದು ಲಕ್ಷಿತ್ ಮಾತ್ ನಂದು ಸಿಂಬಾದು ಮಾತ್ರ ಇಡೋಕ್ಕಾಗೋದು. ಲಕ್ಷಿತ್ ಬಟ್ಟೆ ಇಲ್ಲಿದೆ ಆ್ಯಂಡ್ ಇಲ್ಲಿ ಗೆಸ್ಟ್ ಮಲಗಿದ್ದಾರೆ ಈ ಆ ಕಡೆ ರೂಮಲ್ಲಿ. ಸೊ
ಇದು ನಿಂಗೆ ಹಂಗೆ ಅಲ್ಲೊಂದ್ಸಲಿ ಪ್ಯಾಂಟ್ ಸಿಗದೆ ನಂಗೆ ಎತ್ತು ಮಾಡಕ್ಕೆ ನಾಳೆ ಹಾಕೊಳಕ್ ಬೇಕು.
ಎಲ್ಲಿ ಬೇಕು?
ಅಲ್ಲಿ ನೀನು ಪ್ಯಾಕಿಂಗ್ ಮಾಡ್ತಿದ್ಯಾ ತಾನೇ, ಪ್ಯಾಂಟ್ ಸಿಕ್ಕಿದ್ರೆ?
ನಾನು ಅಲ್ಲಿಂದ ಪ್ಯಾಂಟ್ ಏನು ತೊಗೊಂಡೇ ಇಲ್ಲಪ್ಪ.
ಬಾಮ್ಮ ಅಂದ್ರು.
ಓ, ನೀನು ತಗೊಂಡೋಗೋದಲ್ಲ, ಅಲ್ಲಿ ಸಿಕ್ಕಿದ್ರೆ ಸೈಡಲ್ಲಿ ಎತ್ತು ಮಡಗು.
ಪ್ಯಾಂಟ್ ಸೆಕ್ಷನ್ಗೆ ಹೋಗಿಲ್ಲ ನಾನು, ಹೋಗಲ್ಲ.
ಹೋಗ್ತೀಯ ತಾನೇ?
ಯಾಕೆ ಹೋಗಲ್ಲ?
ಸರಿ ಆಯ್ತು ಬಿಡು.
ಹೇಯ್ Simba,
ಏ ಅವ್ರು
Lakshit, will you miss Achu? Lakshit, Lakshit please ಒಂದೇ ಒಂದ್ಸತಿ I love you ಹೇಳ್ಬಿಡೋ ಮಗ್ನೇ. ನಾನು ಲಕ್ಷಿತ್, ನಾನು ಇಂಟ್ರೋ ಲಕ್ಷಿತೆ ಕೊಡ್ತಾ ಇದ್ದೆ. ಲಕ್ಷಿತ್ ಒಂದೊಂದ್ಸತಿ ಉಮ್ಮ, ಒಂದೇ ಒಂದ್ಸತಿ ಉಮ್ಮ ಕೊಡ್ಬಿಡು ಲಕ್ಷಿತ್, ಅಚ್ಚುಗೆ ಉಮ್ಮ ಕೊಡು. ಹ್ಮ್ ಅಯ್ಯೋ, ಅಂದು ಒಂದ್ಸತಿ ಉಮ್ಮ ಕೊಡು, ರೆಕಾರ್ಡ್ ಆಗ್ಬಿಡುತ್ತೆ ಅದು. ಅಯ್ಯೋ, ಅಂದು ಕೊಡು, ರೆಕಾರ್ಡ್ ಆಗ್ಬಿಡುತ್ತೆ.
ನೋಡಿ, ಇವಾಗ್ಲೂ ನಮ್ ಜಿಂಕ ಮಲ್ಗಿಲ್ಲ, ಹನ್ನೆರಡು ಗಂಟೆ ಆದ್ರು. ಸಿಂಬಾ ನಡಿ.
ಓಕೆ ಫ್ರೆಂಡ್ಸ್, ಗುಡ್ ನೈಟ್. ನಾಳೆ ಬೆಳಗ್ಗೆ ಸಿಗೋಣ.
Bye bye, good night.
Good night. ನಿಂಗೆ ಅಕ್ಕ ನಿಜವಾಗ್ಲೂ ಇಷ್ಟ ಅಂದರೆ ನೀನು ನಾಳೆ ರಜಾ ತಗೋತೀಯ?
ಏ ಹೋಗಿ.
ಈ ನನ್ನ ಮಗ ಮಲ್ಗೋ ನೋಡು, ಹಿಂಗೇನೆ ಹಿಂಗೇನೆ ಅವ್ನು ಮಾಡೋದು.
ಅಂದಿಗೆ ಉಮ್ಮ ಕೊಡು ಯಾವಾಗ ಅಂದ್ರೆ ಹಿಂಗೆ ಅಂದ್ರೆ ಹಿಂಗೆ ಕರ್ಕೊಂಡು ಹೋಗಿದ್ದಾರೆ ಡಿಮಾರ್ಟ್, ಉಮ್ಮ ಕೊಡು. ಚೀ, ಚೆನ್ನಾಗಿರ್ಲಿಲ್ಲ.
ಆಹಾ ಹಾ ಹಾ,
ಅಪ್ಪ.
ನನಗೆ ಟುಮ್ ಟುಮ್ ಉಮ್ಮ ಕೊಡು, ಟುಮ್ ಟುಮ್ ಉಮ್ಮ ಕೊಡು.
ನನ್ಗೆ ನಾನು
ಏ, ನನಗೂ ಕೊಡ್ಲಾ?
ಕೊಡ್ಬಾರ್ದು ಲಕ್ಷಿ, ಅಂದುಗೆ ಓನ್ಲಿ.
ಆಹಾ ಆಹಾ, ಎಂಥ ಒಬ್ಬಟ್ಟಿಗಿಂತನೂ ಸ್ವೀಟಾಗಿತ್ತು ಕಂಡ ಬಂದಿದ್ದೇ ನನ್ನ ಪ್ರಾಣ ಒಬ್ಬಟ್ಟ ಅಂತ. ಓಕೆ ಫ್ರೆಂಡ್ಸ್, ಆಮೇಲೆ ನಾಳೆ ಸಿಗ್ತೇನೆ, ಓಕೆನಾ?
ಮಲ್ಕೋ ಹೋಗಮ್ಮ. ಕಾಯುವ ದೇವರು ಎಂದರೆ ಜಿಂಕಿ ಜಿಂಕಿ, ನನ್ ಜಿಂಕಿಯ, ನನ್ ಜಿಂಕಿ, ನನ್ ದೇವ್ರೆ. ಅಯ್ಯೋ, ಈ ಜಿಂಕಣ, ಈ ಜಿಂಕಣ, ಈ ಜೈಲಿಂದ ಹೋಗ್ತಾನೆ ನೋಡು, ಬಲೆ ಚೂಟಿ ನನ್ ಮಗ ಇವನು.
ಸೊ ನೀವು ಹೇಳ್ತಾ ಇದ್ರಲ್ಲ, ಹೋಗಿ ಹೋಗಿ ನಿಮ್ಮ ಮನೆಗೆ ಹೋಗಿ ಯಾಕೆ ಅಮ್ಮಂಗೆ ಅಷ್ಟು ತೊಂದರೆ ಕೊಡ್ತೀರಾ, ಅವ್ರಿಗೆ ಯಾಕೆ ಅಷ್ಟು ಕೆಲಸ ಕೊಡ್ತೀರಾ, ಅವರೆಲ್ಲ ಖರ್ಚು ತಗೋಬೇಕಾ, ನೀವು ಗಂಡನ ಮನೆಗೆ ಹೋಗಿ ಮದುವೆ ಮಾಡಾಯ್ತಲ್ಲ, ಇನ್ನೇನು ನಿಮಗೆ ಹಾಗೆ ಹೀಗೆ ಅಂತ. ಸೊ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅಕ್ಕ ಇನ್ನೇನು ಹೊರಟ್ಲು, ನಾನು ಒಂದು ಕೆಲವೊಂದು ದಿನಗಳ ನೆಂಟರು ಅಂತಾನೆ ಹೇಳ್ಬೋದು. ಏನು ಗೊತ್ತಾ, ಏನೋ ಸೊ ಅಷ್ಟೇ.
ಒಟ್ಟಿಗೆ ಇದ್ದಾಗ ಒಂದು ಕಷ್ಟ, ಒಂದು ನೋವು, ಒಂದು ದುಃಖ ಏನೋ ಒಂದು ಹಂಚಬೇಕು, ಅಳ್ಬೇಕು, ನಗಬೇಕು, ಖುಷಿ ಹೇಳ್ಕೋಬೇಕು, ಏನಾದರೂ ಒಂದು ಹೇಳ್ಕೋಬೇಕು ಅಂತ ಅಂದರೆ ಎಲ್ಲರೂ ಒಟ್ಟಿಗೆ ಇದ್ವಿ, ಹಾಗೆ ಹೀಗೆ ಚೆನ್ನಾಗಿತ್ತು. ಇವಾಗ ಏನೇ ಆಗಲಿ ಒಂದು ನೋವು, ಒಂದು ದುಃಖ, ಒಂದು ಏನಾದರೂ ಒಂದು ಇದ್ರೆ ಅದನ್ನ ಅದನ್ನ ಇವಾಗ ಹತ್ರದಲ್ಲಿ ಇಲ್ವಲ್ಲ ಅಂತ ಒಂದು ಬೇಜಾರು, ಒಂದು ಯೋಚನೆ ಅಷ್ಟೇ. ಹೋಗ್ತಾ ಬರ್ತಾ ಇರ್ತೀವಿ, ಫೋನ್ ಮಾಡ್ತೀವಿ, ಎಂತ ಹೋಗ್ತಾ ಬರ್ತಾ ಇದ್ರು ಅಲ್ಲ, ಮನೇಲಿ ಇರೋ ತ ಮನೇಲಿ ಒಟ್ಟಿಗೆ ಇರೋ ಥರ ಇಲ್ವಲ್ಲ. ಸೊ ಏನು ಗೊತ್ತಾ, ನಾನು ಅದೇ ಅಕ್ಕ ತಂಗಿಗೆ ಮಮ್ಮಿಗೆಲ್ಲ ಹೇಳ್ತಾ ಇದ್ದೆ, ಮಮ್ಮಿ ನಾವು ಮತ್ತೆ ಇದೇ ಥರ ಸೇರ್ಕೋಬೇಕು ಅಂತ ಅಂದರೆ ಮೋಸ್ಟ್ಲಿ ನಂದು ಮದುವೆನೇ ಮಮ್ಮಿ. Because ನಂದು ಮದುವೆಲಿ ಒಂದು ಹತ್ತು ದಿವಸ ಮುಂಚೆ, ಹದಿನೈದು ದಿವಸ ಮುಂಚೆ ತಂಗಿ ಮದುವೆ ಅಂತ ಇರೋಕ್ಕೆ ಒಂದು ಶಾರ್ಟಲ್ಲಿ ಜಾಸ್ತಿ ದಿವಸ ಇರೋಕ್ಕೆ ಬರ್ತೀವಿ, ಇಲ್ಲ ಅಂದ್ರೂ ಬರ್ತೀವಿ. ಬಟ್ ಏನಪ್ಪ ಅಂದರೆ ಎರಡು ದಿವಸ ಮೂರು ದಿವಸ, ಹಬ್ಬ ಬಂದರೆ ಒಂದು ವಾರನ, ಆಮೇಲೆ ಮಕ್ಕಳು ಸ್ಕೂಲು, ಅಲ್ಲಿ ಅತ್ತೆನೂ ಅಲ್ಲಿ ಇವಾಗ ಅತ್ತೆನೂ ಇದ್ದಾರೆ, ಮಾವನೂ ಇದ್ದಾರೆ, ಅಲ್ಲೂ ನೋಡ್ಕೋಬೇಕು, ಹಾಗೆ ಹೀಗೆ ಅಂತ ಸ್ಟಾರ್ಟ್ ಆಗುತ್ತೆ. ಇವಾಗ ಅಂತಂದರೆ ಬಾಣಿಂತನ ಪೀರಿಯಡ್ ಇತ್ತು ನಂದು. ಸೊ ನಾನು ಹೇಳ್ಕೋಬೋದು, ನಾನು ಬಾಣಿಂತನ ಮಾಡಿಸ್ಕೋತಾ ಇದ್ದೀನಿ, ನಾನು ಬರೋಕ್ಕಾಗಲ್ಲ ಅಂತ ಹೇಳ್ಬೋದಿತ್ತು. ಬಟ್ ಅದಾದಮೇಲೆ ಆ ಥರ ಏನೂ ಹೇಳೋಕ್ಕಾಗಲ್ಲ. ಆ್ಯಂಡ್ ಅದೇ ಏನು ಗೊತ್ತಾ, ಯಾರು ಹೆಣ್ಮಕ್ಳು ಇದ್ದೀರಾ, ಯಾರ ಮನೇಲಿ ಹೆಣ್ಣಿದಾರಲ್ಲ, ಸೊ ಅವ್ರಿಗೆ ಈ ಒಂದು ನೋವು, ಈ ಒಂದು ದುಃಖ ಅರ್ಥ ಆಗುತ್ತೆ. ಬಟ್ ಕೆಲವೊಬ್ರು ಇದ್ದಾರೆ ಸುಮ್ಮನೆ ಹಾಗೆ ಕಾಮೆಂಟ್ ಮಾಡಿಬಿಟ್ಟು ಹೋಗ್ತಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ, that's okay. ಇದೊಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್, ಸೊ ಎಲ್ರಿಗೂ ಕಾಮೆಂಟ್ಸ್ ಮಾಡೋ ಹಕ್ಕಿದೆ. ಹಾಗೆ ನಾವು ಅಷ್ಟೇ, ನಮಗೆ ನಮ್ಮ ಫೀಲಿಂಗ್ಸ್, ನಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ ಹೇಳೋದು ಹಕ್ಕಿದೆ ಅಂತ ನಾನು ಅನ್ಕೋತೀನಿ ಅಷ್ಟೇ ಫ್ರೆಂಡ್ಸ್. ಬಟ್ ಸೊ ಫ್ರೆಂಡ್ಸ್, ಒಟ್ಟಿಗೆ ಇದ್ವಿ, ಎಲ್ಲ ಒಟ್ಟಿಗೆ ವ್ಲಾಗ್ಸ್ ಮಾಡ್ತಾ ಇದ್ವಿ. ಒಂದು ಒಂದು ದಿವಸ ನಾನು ಮಾಡ್ತೀನಿ ಅಂತಂದರೆ ಒಂದು ದಿವಸ ಅಕ್ಕ ಮಾಡ್ತಾ ಇದ್ಲು. ನನಗೆ ಏನಾದರೂ ಗೊತ್ತಾಗಿಲ್ಲ ಯೂಟ್ಯೂಬ್ ಅಕ್ಕ ನಂಗೆ ಇದು ಗೊತ್ತಾಗ್ತಾ ಇಲ್ಲ ಕಣೆ, ಥಂಬ್ನೇಲ್ ಹೇಗೆ ಮಾಡೋದು, ಟೈಟಲ್ ಏನೇ ಅಕ್ಕ ಕೊಡಲಿ, ಶೂಟ್ ಹೇಗೆ ಮಾಡಲಿ, ಅಥವಾ ಕೊಲ್ಯಾಬ್ರೇಷನ್ ಶೂಟ್ ಯಾವ ಥರ ಮಾಡಲಿ ಅಂತಂದರೆ ಅಕ್ಕ ನನಗೆಲ್ಲ ಹೇಳ್ಕೊಡೋರು ಲಚ್ಚು ಹೀಗೆ ಹಾಗೆ ಅಂತ. ಬಟ್ ಇವಾಗ ಅಲ್ಲ, ಎಲ್ಲ ಬೇರೆ ಥರನೇ ಆಗಿದೆ, ಬೇರೆ ಥರನೇ ಆಗ್ತಾ ಇದೆ. ಬಟ್ ಎಲ್ಲಾನು ಏನೋ ಎಲ್ಲ ಒಳ್ಳೇದೇ ಆಗ್ತಾ ಇದೆ, ಟಚ್ ವುಡ್ ಕೆಟ್ಟದ್ದು ಏನೂ ಆಗ್ತಾ ಇಲ್ಲ. ಟಚ್ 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 ವುಡ್ ಎಲ್ಲ ಒಳ್ಳೇದೇ ಆಗ್ತಾ ಇದೆ. ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ನಾವು ಯಾವಾಗಲೂ ಚೂರಿರೋಣ ಫ್ರೆಂಡ್ಸ್. ಸುಮ್ಮನೆ ಮಾತಿಗೆ ಅಂತ ಹೇಳ್ತಾ ಇಲ್ಲ, ಗಾಡ್ ಪ್ರಾಮಿಸ್. ಆ್ಯಂಡ್ ನೀವಿದ್ರೇ ನಾವು, ಇಲ್ಲಾಂದರೆ ನಾವು ಏನೂ ಇಲ್ಲ. ಸೊ ನೀವಿದ್ರೆ ನಾವೆಲ್ಲ ಯೂಟ್ಯೂಬರ್ಸ್, ನಾವೆಲ್ಲ ಕಾಂಟೆಂಟ್ ಕ್ರಿಯೇಟರ್ಸ್. ನಿಮ್ಮ ಸಪೋರ್ಟ್ ಇಲ್ಲ ಅಂತ ಅಂದರೆ ನಾವು ಏನೂ ಇಲ್ಲ ಅಷ್ಟೇ. ಸೊ ಬನ್ನಿ, ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಆ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೋತೀನಿ. ಆ್ಯಂಡ್ ಹಾಗೆ ಹೇಳ್ದಂಗೆ ಪ್ಲೀಸ್ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಿಫ್ಟಿ ತೌಸಂಡ್ ಆದಷ್ಟು ಬೇಗ ರೀಚ್ ಮಾಡಬೇಕು. ನಾನು ಒಟ್ಟಿಗೆ ಅಕ್ಕ ತಂಗಿ ಅಂದರೆ ನಾವೆಲ್ಲ ಒಟ್ಟಿಗೆ ಇದ್ದಾಗಲೇ ಫಿಫ್ಟಿ ಕೆ ತೌಸಂಡ್ ರೀಚ್ ಆಗ್ತೀನಿ ಅಂತ ಅಂದ್ಕೊಂಡೆ. ಬಟ್ ಎಲ್ಲೋ ನನ್ನ ನನ್ನ ಒಂದು ಎಫರ್ಟೇ ಕಡಿಮೆ ಆಗಿದೆ ಅನಿಸುತ್ತೆ, ಅದಕ್ಕೆ ಇಷ್ಟು ಬೇಗ ರೀಚ್ ಆಗಿಲ್ಲ. But then that's okay, not to give up. Jai Anjaneya. <laughs> ಬನ್ನಿ ಹೋಗೋಣ.
ಸೊ ಎಷ್ಟೇ ಆಗಲಿ ಹೆಣ್ಮಕ್ಳು ಮದುವೆ ಆಗಿಬಿಟ್ಟು ಹೋದ್ಮೇಲೆ ಗಂಡ ಗಂಡನ ಮನೆ ಮನೆ ಸತ್ತು ಅಂತ ತುಂಬ ಜನ ಹೇಳ್ತಾರೆ. ನಾನು ಅದನ್ನ ನಂಬಲ್ಲ, ಇಲ್ಲ ಇಲ್ಲ ನಮ್ಮ ಅಮ್ಮನ ಮನೆ ನಾವು ಬಿಟ್ಕೊಡಲ್ಲ, ಅಲ್ಲೂ ಇರ್ತೀವಿ ಇಲ್ಲಿರ್ತೀವಿ ಅಂತ ಅಂತ ಇದ್ವಿ. ಬಟ್ ಇವಾಗ ಪರ್ಮನೆಂಟಾಗಿ ಹೋಗ್ತಾ ಇದ್ದಾಳೆ. ಸೊ ಅವ್ರದ್ದು ಕೂಡ ಕೆಲವೊಂದು ಪರ್ಸ್ನಲ್ ರೀಸನ್ಸ್ ಇದೆ, ಅಲ್ಲಿ ಶಿಫ್ಟ್ ಆಗಲೇಬೇಕು ಅವರು. ಆ್ಯಂಡ್ ನಾವು ಸಹ ನಿಮ್ಗೆ ಗೊತ್ತೇ ಇದೆ, ನಮ್ಮ ಈ ಒಂದು ಮನೆ ಖಾಲಿ ಮಾಡ್ತಾಯಿದ್ದೀವಿ.
ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಸೊ ಯಾರೆಲ್ಲ ಹೆಣ್ಮಕ್ಳು ನನ್ನ ಈ ಒಂದು ವ್ಲಾಗ್ನ ನೋಡ್ತಾ ಇದ್ದೀರ ಅಂತ ಅಂದರೆ ಪ್ರತಿಯೊಬ್ಬರಿಗೂ ನನ್ನ ಒಂದು ಬಿಗ್ ಬಿಗ್ ಸೆಲ್ಯೂಟ್ ಅಂತಲೇ ಹೇಳ್ತೀನಿ. Because I know ಎಷ್ಟು ಕಷ್ಟ ಇರುತ್ತೆ ಅಪ್ಪ ಅಮ್ಮ ಮನೆ ಬಿಟ್ಟು ಹೋಗೋದು. ನಮಗೆ ಒಂದು ಐವತ್ತು ವರ್ಷ ನಾವು ಅಜ್ಜಿದಿರಾದರೂ ಅಲ್ಲ, ಅಪ್ಪ ಅಮ್ಮ ಅಪ್ಪ ಅಮ್ಮನೇ. ನಾವು ಎಷ್ಟೇ ನಮಗೆ ಏಜ್ ಆದರೆ ನಮಗೆ ನಮ್ಮ ಅಪ್ಪ ಅಮ್ಮ ಬೇಕಾಗಿರ್ತಲ್ಲ. ಸೊ ಆ ಥರ ಫ್ರೆಂಡ್ಸ್. ಆ್ಯಂಡ್ ಇಲ್ಲಿ ನೋಡ್ಬೋದು ಟೈಮ್ ಬಂದು ಎರಡು ಗಂಟೆ ಆಗಿದೆ, ಮಕ್ಕಳು ಯಾರೂ ಮಲಗಿಲ್ಲ. ಆ್ಯಂಡ್ ಅಕ್ಕ ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದಾಳೆ. ಸೊ ಕೆಲಸನೂ ತುಂಬಾ ಇತ್ತು, ಲೈಕ್ ಒಂಥರ ಸ್ವಂತ ಮನೆ ಹೋಗೋ ಥರ ಫೀಲ್ ಅನಿಸ್ತಾ ಇತ್ತು. ಸೊ ಆಲ್ರೆಡಿ ನೀವು ಅಕ್ಕ ವ್ಲಾಗರ್ಸ್ ನೋಡ್ತೀರಾ, ನಂಗೆ ಗೊತ್ತು ಗೊತ್ತಿದೆ, ಬಟ್ ಕೆಲವೊಂದು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ಫ್ರೆಂಡ್ಸ್, ಇದು ಬಂದು ನನ್ನ ಕಿಚನ್. ಸೊ ಕಿಚನ್ ಮಾತ್ರ ನನಗೆ ಕ್ಲೀನಾಗಿರಬೇಕು ನೈಟ್ ಮಲ್ಕೋಬೇಕಾದ್ರೆ, ಆವಾಗಲೇ ಒಂದು ನೆಮ್ಮದಿಯಾದ ನಿದ್ದೆ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಕಿಚನ್ ಈ ಥರ ಮೆಸ್ಸಾಗಿ ಮಡಗಿ, ಗಲೀಜು ಮಡಗಿ, ಪಾತ್ರೆಗಳೆಲ್ಲ ಹಂಗೆ ಹಂಗೆ ಇಟ್ಟು ಅಂಡಿ ನನಗೆ ಇಷ್ಟ ಆಗಲ್ಲ. ಅಟ್ಲೀಸ್ಟ್ ಮಲ್ಕೋಬೇಕಾದ್ರೆ ಮಾತ್ರ ಕಿಚನ್ ಖಂಡಿತವಾಗ್ಲೂ ಕ್ಲೀನಾಗಿರಬೇಕು ಅಂತ ಎಲ್ಲರೂ ಹೇಳ್ತಾರೆ. Because ಆವಾಗಲೇ ಲಕ್ಷ್ಮಿ ಮನೆಗೆ ಬರುತ್ತೆ ಅಂತಲೂ ಹೇಳ್ತಾರೆ. ಸೊ ಅದೇ ನಿಮಗೆ ತೋರಿಸ್ತಾ ಇದ್ದೀನಿ. Because ತುಂಬ ಜನ ಕಾಮೆಂಟ್ ಮಾಡ್ತೀರಾ, ನೀವು ಯಾಕೆ ಅಷ್ಟೊಂದು ಕಿಚನ್ನ ಗಲೀಜು ಇಟ್ಕೋತೀರಾ ಅಂತ. ಗಲೀಜು ನಾವು ಯಾವತ್ತೂ ನಮ್ಮ ಮನೇನ ಇಟ್ಕೊಳ್ಳಲ್ಲ. ಏನಪ್ಪ ಅಂತ ಅಂದರೆ ಸಾಮಾನು ಅಂಡಿರುತ್ತೆ. Because ನಮ್ಮ ಮನೇಲಿ ಮೂರು ಜನ ಮಕ್ಕಳು ಹಾಗೂ ತುಂಬ ಜನ, ಲೈಕ್ ಜನ ಜಾಸ್ತಿ ಅಂತ ಅಂಡಿರುತ್ತೆ ಅಷ್ಟೇ ಫ್ರೆಂಡ್ಸ್, ಗಲೀಜಿರಲ್ಲ. ಆ್ಯಂಡ್ ಅವತ್ತು ಬಂದು ನಾನೇ ಪಾತ್ರೆ ತೊಳೆದಿದ್ದು. Because ನಮಗೆ ಹೆಲ್ಪಿಂಗ್ಗೆ ಅಂತ ಒಬ್ಬರು ಆಂಟಿ ಬರ್ತಾರೆ, ಅವ್ರೊಂದು ಅವ್ರು ಒಂದು ಎರಡು ದಿವಸ ಬರಲ್ಲ ಅಮ್ಮ, ಅವ್ರು ಹೋಗ್ತೀರಿ ಅಂತ ಅಂದ್ರಲ್ಲ, ಅದಕ್ಕೆ ನಾನು ನೈಟ್ ಎಲ್ಲ ಎಲ್ಲ ಪಾತ್ರೆನೂ ಬೆಳಗ್ಗೆ ಮಡಗಿಬಿಟ್ಟೆ. ನೋಡ್ಬೋದು ಎಲ್ಲ ಫುಲ್ ನಾನೇ ಬೆಳಗಿದ್ದು. ಸೊ ಏನೋ ಒಂಥರ ಖುಷಿ. ಆಚೆಯಲ್ಲಿ ನಂದು ಮಮ್ಮಿ ಎಲ್ಲ ಕೆಲಸ ಮಾಡಿದ್ರೆ, ಮನೆ ಒಳಗಡೆ ಮನೇಲಿದ್ದು ನಾನು ಇವೆಲ್ಲ ಕೆಲಸ ಮಾಡ್ತಾಯಿದ್ದೆ. ಸೊ ಎಸ್, ಹಾಗೆ ಹೇಳ್ದಂಗೆ ನಂದು ಅಲ್ಲ, ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ, ಬಟ್ ಕೆಲವೊಂದು ಸತಿ ನಾನು ತೋರಿಸಲ್ಲ ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ಇವಾಗೇನು ತಣ್ಣೀರು ಮುಟ್ತಾ ಇದ್ದೀನಿ, ಸೊ ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡೋಣ ಅಂತ. ಆ್ಯಂಡ್ ಪ್ಲೀಸ್ ಈ ನನ್ನ ಈ ಒಂದು ವ್ಲಾಗ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನನಗಂತ ಅಲ್ಲ, ಪ್ರತಿಯೊಂದು ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ. Because ನೀವಿದ್ದರೆ ನಾವು ಇಲ್ಲ, ನಾವು ಏನೂ ಇಲ್ಲ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿ ತನಕ ಬಾಯ್.